ತುಟಿ, ಮುಂಗುರುಳಿನಿಂದ ತುಂಬಿ ನಿಂತಿರುವ ನಿನ್ನ ಕೇಶರಾಶಿ, ತುಂಡು ಗರಗೆಂತಿರುವ ನಿನ್ನ ಮೈ ಮೇಲಿರುವ ರೋಮಗಳು, ಪರ್ವತದ ನೆತ್ತಿಯ ತುದಿಯಿಂದ ಹರಿಯುವ ಜರಿಯಂತಿರುವ ನಿನ್ನ ಸೊಂಟ, ಮಂದವಾಗಿ ಉರಿಯುವ ಹಣತೆಯಲ್ಲಿ ಹಿಮದಂತೆ ಕಾಣುವ ಈ ನಿನ್ನ ಮೈ ಬಣ್ಣವನ್ನು ನೋಡ್ತಾ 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 ಇದ್ರೆ ಹಾಗೆ ಈ ಕಣ್ಣುಗಳಲ್ಲೇ ನಿನ್ನನ್ನು ನೋಡ್ಬೇಕನ್ನಿಸ್ತಾ ಇದೆ. ನೋಡುವ ಕಣ್ಣುಗಳಿಂದಲೇ ಬಿಗಿ ದಪ್ಪಿಕೊಳ್ಳಬೇಕೆನ್ನುವ ಆಸೆ ಚಿನ್ನ. ನೀನಿಡುವ ಹೆಜ್ಜೆಯ ಅದಕ್ಕೆ ನನ್ನೆದೆ ಬಾಗಿಲು ತೆಗೆದುಕೊಳ್ಳುತ್ತೆ, ನೀನು ನನ್ನವಳಾಗಬೇಕೆಂದು. ನಿನ್ನ ಬೆಳಕುವ ಸೊಂಟಕ್ಕೆ ಇಂಚಿಂಚು ಬಿಡದೆ ಮುತ್ತಿಡಬೇಕೆನ್ನಿಸುತ್ತದೆ ಈ ನನ್ನ ರಸತುಟಿಗಳಿಂದ ಚಿನ್ನ.
ಗಗನದ ನಕ್ಷತ್ರಗಳನ್ನೇ ಶಬ್ದಗಳನ್ನಾಗಿ ಮಾಡಿಕೊಂಡು, ಮುಗಿಲನ್ನೇ ಹಾಳೆಯನ್ನಾಗಿ ಮಾಡಿ, ಕಲ್ಪನೆಯ ಲೋಕದಲ್ಲಿ ಮುಳುಗಿ ಬಗೆ ಬಗೆಯ ಹೂಗಳನ್ನು ಕೂಡಿಸಿ ತರತರದ ಕಥೆಗಳನ್ನ ಸೃಷ್ಟಿಸುವ ಮಾಂತ್ರಿಕನೆಂದ್ರೆ ಕವಿ.
ಓಹೋ, ಯಾ.
ಆ ಕವಿಯ ರೀತಿ ಕಲ್ಪನೆಯ ಲೋಕದಲ್ಲಿ ಮುಳುಗಿ ವರ್ಣನೆ ಮಾಡುವುದು ಸಾಕು. ಹೀಗೆ ಎಷ್ಟು ದಿನ ಅಂತ ನಾವಿಬ್ಬರು ಬೆಳ್ಳಕ್ಕಿ ಪಕ್ಷಿಗಳಂತೆ ಬಾನಂಗಳದಲ್ಲಿ ನಲಿದಾಡೋದು.
ಓಹೋ, ಹೀಗೋ ಸಮಾಚಾರ. ಅಲ್ಲ, ಹೇಗೋ ಊರ್ ಬಿಟ್ಟು ಲಾಂಗ್ ಡ್ರೈವ್ ಬಂದಿದ್ದೀವಿ. ಹಿಂದೆ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಮ್ಯಾರೇಜ್ ಮಾಡಿಕೊಂಡು ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಪ್ರಥಮ ರಾತ್ರಿ ಮುಗಿಸೋಣ, ಏನಂತೀಯ?
Okay darling, come on, let's go.
S.